ಏನ್ ಕಲಿತಾಳ ಏನ? ಅಲ್ಲ, ನಿಮ್ಮಪ್ಪ ನೋಡ ಬರೀ ಹೊಲ ಹೊಲ ಅಂತಿರ್ತಾನ. ಮನೆಗ ವಾರೆ ಬದುಕಿನ ನಾಲ್ಕು ದಿನದಾಗ ನಿನ್ ಮದುವೆ ಐತಿ. ಏನು ಮನೆಗ ಏನ್ ಮಾಡಿಲ್ಲ ಏನಿಲ್ಲ ಹೆಂಗ ಅಂತ. ಅಲ್ಲಿ ಬಿ ಯಾಕೆ ಅಷ್ಟು ಚಿಂತೆ ಮಾಡ್ತಿ? ನಮ್ದೇನು ಹೆಣ್ಮಕ್ಳು ಮದುವೆ ಏನು ಅಷ್ಟೊಂದು ಇದಿರಲ್ಲ. ಅದ್ರಾಗ ಮನೆಗೆ ಮೊನ್ನೆ ಹಬ್ಬಕ್ಕೆಲ್ಲ ಸಾರ್ಸೈತಿ, ಎಲ್ಲ ಮಾಡೈತಿ, ಹಾಸಿಗೆನೂ ಒಗದೈತಿ, ಏನೈತಿ ಏನಿಲ್ಲ. ಅಯ್ಯೋ ಹೌದಲ್ಲ, ಮೊನ್ನೆ ಮನೆಯೆಲ್ಲ ಸಾರ್ಸೈತಿ, ಹಾಸಿಗೆನೂ ಒಗದೈತಿ, ಏನು ಸಾರ್ಸೋದೇನಿಲ್ಲ. ಹ್ಞೂ ಹೌದು, ಮದುವೆ ದಿನ ಆಟ ಚಪ್ರ ಹಾಕ್ಸಿದ್ರ ಆತು, ಮನೆ ಎಲ್ಲ ಇದು ಮಾಡಿದ್ರ ಆತು. ಇನ್ನು ಬಂಗಾರ ಅನ್ನಕ್ಕ ನಿನಗೆ ಎಲ್ಲ ಮಾಡಿಸಿರ್ತೇವ ಯವ್ವ, ಅದೊಂದು ಚಿಂತಿಲ್ಲ ನೋಡಿ, ಎಲ್ಲ ಮಾಡಿಸಿಟ್ಬಿಟ್ಟ ನಿಮ್ಮಪ್ಪ. ಹ್ಞೂ ಇನ್ನು ಜವಳಿ ಅವ್ರ ಹಾಕ್ಸ್ತಾರ, ಹೋಗೋದಾಟ ಹೌದ್ ತಗ, ಏನಿಲ್ಲ. ಆದ್ರೂ ಅದು ಇದು ಇರುತ್ತಲ್ಲ ಯವ್ವ ಮಾಡೋದು. ಹ್ಞೂ ಜವಳಿ ಆಟ ಹೋದ್ರಾತು. ಇದೊಂದು ಬೇಸ್ ನೋಡಲ್ಲ, ಅಪ್ಪ ಎಲ್ಲ ಮಾಡಿಸಿಟ್ಬಿಟ್ಟಾನ ಆಗಲೇ ಒಡವೆ. ಅಯ್ಯೋ ಇಬ್ಬರಿಗೆ ಮಾಡಿಸಿಟ್ಬಿಟ್ಟ ನೋಡ, ಅದೊಂದು ಚಿಂತಿಲ್ಲ ನಮಗೆ.
ಸುಶೀಲಾ, ಏ ಸುಶೀಲಾ, ಎಲ್ಲೈತಿ ಹೊರಗೆ ಬಾ.
ಈಗ ಬಂದ್ರೇನ? ಬರೀ ಹೊಲ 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 ಅಂತಿರ್ರಿ. ಅಲ್ಲ, ಲಗ್ನ ಪತ್ರ ಹಾಕ್ಸಕ್ ಹೋದ್ನಂದ್ರಿ ಎಲ್ಲಿ ಹೋಗಿಲ್ಲ ಏನಿಲ್ಲ, ಬರೀ ಹೊಲಕ್ಕೆ ಹೋಗಿದ್ರೇನ?
ಇಲ್ಲಿದಾಳಕಿ ನಿನ್ನ ಮಗಳು ಸುಶೀಲಾ ಕರಿ.
ಯಾಕಪ್ಪ ಏನಾಯ್ತು, ಯಾಕೆ ಅಷ್ಟು ಸಿಟ್ಟಾಗಿ? ಏನಾತಪ್ಪ, ಯಾಕೆ ಅಷ್ಟು ಸಿಟ್ಟನೆ ಕರಕತ್ತಿ? ಏನ್ ಮಾಡಿದ್ನಿ?
ಮೊನ್ನೆ ಯಾವ್ದೋ ಹುಡುಗನ್ ಕೂಡ ಮಾತಾಡ್ಕೊಂಡು ನಿಂತಿದ್ದೆ ಅಂತಲ್ಲ, ಯಾವ ಹುಡುಗದ? ಹಾಂ,
ಏನ್ರಿ ಮಾತಾಡಕತ್ತೀರಿ? ಅಲ್ಲ, ವಯಸ್ಸಿಗೆ ಬಂದಿರೋ ಮಗಳು ಕೂಡ ಹಿಂಗ ಮಾತಾಡೋದು? ಆಕೆ ಯಾರು ಕೂಡ ಮಾತಾಡ್ಕೊಂಡು ನಿಂದಿರ್ತಾಳ? ಯಾರು ಹೇಳಿದ್ರಿ ನಿಮಗೆ? ಯಾಕೆ ಅಷ್ಟು ಸಿಟ್ಟಾಗಿರಿ?
ಈಕಿ ಮಾತಾಡ್ಕೊಂಡು ನಿಂತಿದ್ಲಂತೇಳಿ ಆಕಿ ಕಲ್ಲಕ್ಕ ನಿಂಗವಕ್ಕ ಅವರೆಲ್ಲ ಮಾತಾಡಕತ್ತಿದ್ರು. ನಿಂಗವಕ್ಕನವ್ರ ಮನೆ ಮುಂದೆನ ಮಾತಾಡ್ಕೊಂಡು ನಿಂತಿದ್ಲಂತ.
ಯಪ್ಪ, ಯಾರ್ಯಾರ್ದ ಮಾತು ಕೇಳಿ ನನಗೆ ಬೇಕತ್ತಲ್ಲ. ನಾನು ಯಾರು ಕೂಡ ಏನು ಮಾತಾಡಕ್ತಿದ್ದಿಲ್ಲ. ನಾನು ಯಾರು ಕೂಡ ಮಾತಾಡ್ಲಿ? ನನ್ನ ಮನೆ ಬಿಟ್ಟ ಇವ್ ಹೊರಗೆ ಹೋಗಿಲ್ಲ ಕೇಳವನ. ಹೌದು ಬಿಡ್ರಿ, ಆಕಿ ಹೊರಗೆ ಎಲ್ಲಿ ಓದಂಗಿಲ್ಲ. ಅವರನು ಅವ್ರು ಬರೀ ಬಿಡಾಡರ ಚಾಡಿ ಮಾತು ಮಾತಾಡಕ ಕುಂತಿರ್ತಾರ. ಅವ್ರದ್ದು ಹಿಂಗೆ ಕೇಳಿರ್ತಗರಿ.
ನೋಡ, ಅವ್ರು ಹೇಳಿದ ಸುಳ್ಳ ನಿಜನ ಗೊತ್ತಿಲ್ಲ. ಅದೇನೋ ನಿಜ ಆಗಿ ನಮ್ಮ ಮಾನ ಮರ್ಯಾದಕ್ಕೆ ಏನಾನ ಬರ್ಬೇಕು. ಮತ್ತು ನೋಡು, ಮಗಳನ್ನೋದು ನೋಡಂಗಿಲ್ಲ ಹೇಳಕತ್ತೀನಿ.
ನಾನು ಏನು ಮಾಡಿಲ್ಲ ಅಂತ ಹೇಳಕತ್ತೀನಿಲ್ಲ, ಮತ್ತೆ ಯಾಕೆ ಬೇಕತ್ತೀರಿ? ಯಾವಾಗಲೂ ನೋಡಿದ್ರು ಬೇದ್ರಾಗ ಇರ್ತೀರಿ ಮಂದಿ ಮಾತು ಕೇಳಿ.
ಇನ್ನ ಒಂದೆರಡು ದಿನಕ್ಕೆ ನಿಮ್ಮ ಅಕ್ಕನ ಮದುವೆ ಐತಿ. ಮದುವೆ ಆಗತ್ತನ ಬೇಸಿರು. ಯಾಕಂದ್ರ ನಿಮ್ಮಕ್ಕ ಸುದ್ದದಳ. ಆಮೇಲೆ ನಿನ್ನ ನೋಡಿ ನಿಮ್ಮಕ್ಕನ ಹಂಗ ಅನ್ಕೋಬಾರ್ದು. ಒಳ್ಳೆ ಸಂಬಂಧ ಬಂದತಿ, ಮದುವೆ ಆಗ್ಬೇಕಾಕಿ. ಆಮೇಲೆ ನಿನ್ಗೆ ಎಲ್ಲನ ನೋಡಿ ಮದುವೆ ಮಾಡಿ ಕಳಿಸ್ತೀನಿ. ಹೆಣ್ಮಕ್ಳನ್ನ ಮನೆಗೆ ಇಟ್ಕೊಂಡ್ರ ಏನಾನ ಒಂದು ತಂದ ತರ್ತೀರಿ ನೀವು.
ಹೋಗಿಲ್ಲ ಅಂತಾಳಲ್ಲ ಬಿಡ್ರಿ, ಮತ್ತೆ ಯಾಕೆ ಆಕಿಗೆ ಬೇಕತ್ತೀರಿ? ಹೋಗ್ಲಿ ಬಿಡ್ರಿ. ಇವಾಗ ನೀವು ಅಲ್ಲ ಲಗ್ನ ಪತ್ರದ್ದು ನೋಡಿ ಹೋಗ್ರಿ. ಬರೀ ಮಂದಿ ಅದು ಹೇಳಿದ್ರಿ ಇದು ಹೇಳಿದ್ರಿ ಅಂತ ಮನೆಯಾಗ ಹೆಣ್ಮಕ್ಳು ಬೇಕತ್ತೀರಲ್ಲ ನೀವು.
ಹ್ಞೂ ನೋಡ್ತೀನಿ ಹೇಳು, ನನಗೆ ಗೊತ್ತೈತಿ ನನಗೆ ಮಾಡೋದು. ಮನ್ಯಾಗ ಹೆಣ್ಮಕ್ಳನ್ನ ನೆಟ್ಟಗೆ ಬೆಳೆಸೋದು ಕಲಿ.
ಏನ ಹಿಂಗಂತಾರ ನಿಮ್ಮಪ್ಪ? ಹಾಂ, ಬೆಂಕಿರ್ಲಾರ್ದ ಹೊಗೆ ಆಡಲ್ಲ. ಮತ್ತೇನ ಮಾತಾಡಿದ್ದೇನ ನೀನು ಯಾರು ಕೂಡನ? ನೀನ ಹಂಗ ಮಾತಾಡ್ತಿಲ್ಲ, ಎಲ್ಲರೂ ಹಂಗ ಅದರಿ. ಯಾರು ಕೂಡ ಮಾತಾಡ್ಲಿ, ನಾನು ಯಾರು ಕೂಡ ಮಾತಾಡಿಲ್ಲ ಏನಿಲ್ಲ. ಸುಮ್ಮನೆ ನನ್ನ ಮ್ಯಾಗ ಇಲ್ಲದ ಅಪವಾದ ಹಾಕ್ಬೇಡ್ರಿ. ಆತ ತಗ, ಅದಕ್ಕೆ ಯಾಕೆ ಕಿರ್ಚಾಡ್ತಿ? ಅಲ್ಲಿ ನಿಮ್ಮಕ್ಕ ಕ್ವಾಣಿ ಸ್ವಚ್ಛ ಮಾಡಕತ್ತಾವ ಅಂತ ನೀನು ಸ್ವಚ್ಛ ಮಾಡ್ಬಾರ್ದನ? ಈಕೆ ಬೇಕೇ ಮಾಡ್ಬೇಕನ? ಹ್ಞೂ ಮಾಡ್ಸೀರಿ, ನನಗೇನು ಹೇಳ್ತೀರಿ? ಹ್ಞೂ ನಾಳೆ ಮದುವೆಗೆ ಹೋಗೋ ಹುಡುಗಿ ಅವಡಿ ಮಾಡಕತ್ತೈತಿ, ಮಾಡಬಾರ್ದನ ಒಂದು ಸ್ವಲ್ಪ? ಆಕಿ ಮದುವೆಗೆ ಹೋದ್ರೆ ನಾನೇನು ಮಾಡಲಿ? ಹ್ಞೂ ದಗದ ಮಾಡಿಸ್ಕೀರಿ, ಇಲ್ಲಾಂದ್ರೆ ಆಕಿನ ಮನೆಗೆ ಇಟ್ಕಾರಿ. ನನಗೇನು ಹೇಳ್ತೀರಿ? ನಾನಂತೂ ಏನು ಮಾಡಂಗಿಲ್ಲ ನೋಡು. ನೀನೇನು ಅಂತಕ್ಕೆ ಬಿಡವ. ಹ್ಞೂ ನಂದು ಅಡುಗೆ ಮನೆ ಕೆಲಸ ಐತಿ, ನಾ ಬರ್ತೀನಿ. ಏನ ಮತ್ತೆ ಹಂಗೇನ ಐತೇನ? ಹಂಗೇನ ಇದ್ರ ಹೇಳು, ನಾನು ಅಪ್ಪನ ಕೂಡ ಮಾತಾಡ್ತೀನಿ. ಪಿಕ್ಕಿ ಕಮ್ಮಿ ಐತಿ ಬಾ. ಹ್ಞೂ ಏನಿಲ್ಲ ಅಂತ ಹೇಳಕತ್ತೀನಿಲ್ಲ, ಮತ್ತೆ ನಿನಗೆ ಸಪ್ರೇಟಾಗಿ ಹೇಳ್ಬೇಕನ? ಹಂಗಲ್ಲಿ ಯಾರು ಕೂಡ ಹೇಳ್ದೆ ಇರೋದು ಅಕ್ಕ ತಂಗಿ ತಕ ಹೇಳ್ತಾರಂತ, ಅದ್ರಾಗ ಇಂಥ ವಿಚಾರ ಮಾತಾಡ್ತಾರಲ್ಲ, ಅದಕ್ಕೆ ಕೇಳಿದ್ನೆ. ಏನಿದ್ರ ಹೇಳು, ನಾನು ಅಪ್ಪನ ಕೂಡ ಮಾತಾಡ್ತೀನಿ. ನನ್ನ ಜೀವನ ಹಾಳು ಮಾಡ್ಕತ್ತೀರಕ್ಕೆ ನೀನು ನೀನೇನು ಮಾತಾಡ್ತಿ? ಅದಿರ್ಲಿ, ಯಾಕೆ ನೀನು ಇತ್ತೀಚೆಗೆ ನನ್ ಕೂಡ ಸಿಟ್ ಸಿಟ್ ಮಾಡಕತ್ತಿ? ನಾನೇನು ಹಂಗೆ ಮಾಡಕತ್ತಿಲ್ಲ, ನೀನು ಹಂಗೆ ಅನ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ಹ್ಞೂ ನನಗೆ ಕೆಲಸ ಐತಿ, ಬರ್ತೀನಿ. ಯಾಕೋ ವಿಚಿತ್ರವಾಗಿ ಆಡಕತ್ತಾಳ. ಏನನ್ನ ಇರ್ಲಿ ಬಿಡು, ನನ್ಗೆ ಯಾಕೆ ಬೇಕು? ಇಷ್ಟೊತ್ತಾದ್ರೂ ಇನ್ನೂ ಬಂದ ಇಲ್ಲ ನೋಡ. ಎಷ್ಟು ಕೆಲಸ ಐತಿ ಇನ್ನ ಮಾಡೋದು, ಇನ್ನ ನಮ್ಮ ಕಮಲಾಗ ರೆಡಿ ಮಾಡ್ಬೇಕು. ಹ್ಞೂ ಏನ ಕಲ್ಲಕ್ಕ ಅನ್ಪೂರ್ಣ ಇಷ್ಟೊತ್ತು ಮಾಡ್ಬಿಟ್ರಿ, ಜಲ್ದಿ ಬರ್ಬೇಕಿಲ್ಲ, ಜಲ್ದಿ ಬರ್ರಿ ಅಂತ ಹೇಳಿದ್ನಿಲ್ಲ. ಅಯ್ಯೋ ಜಲ್ದಿ ಬರಬೇಕಂದ್ವಿ, ಮನ್ಯಾಗ ನೀರು ಬಿಟ್ಟಿದ್ರು, ಎಲ್ಲ ಒತ್ತ ಬಿಡ್ತಿ ಬಿಡ. ಹಂಗೇನು ಆತಲ್ಲ ತಗೆಲ್ಲ, ಇನ್ನೇನು ಮದುಮಗಳ ಮಾಡೈತಿ, ಎಲ್ಲ ಆಗೈತಿ, ರೆಡಿ ಮಾಡೋದು ಅಷ್ಟೇ ಅಲ್ಲ. ಹ್ಞೂ ಯಾಕ ಎಲ್ಲ ಆಗೈತಲ್ಲ ಶಾಸ್ತ್ರ, ರೆಡಿ ಮಾಡ್ಬೇಕಷ್ಟೇ ಅಲ್ಲ, ಮತ್ತು ನಾವು ರೆಡಿಯಾಗಿ ಬರಕ್ಕೆ ಹೋಯ್ದ್ವವ. ಆಗೈತೆ, ಮುಹೂರ್ತಕ್ಕೆ ಟೈಮ್ ಆಗ್ಬಿಡುತ್ತೆ, ಬಡನ ರೆಡಿ ಮಾಡ್ರಿ ಅಂತ ಹೇಳ್ಯಾರ. ಅಲ್ಲ ಇವ್ರು ಏನೋ ಬಂದಿಲ್ಲಲ್ಲ, ಈಕಿ ಯಾರಾಕಿ ಜಯಕ್ಕ ಮತ್ತೆ ಆಕೆ ಇನ್ನೊಬ್ಬಾಕಿ ಯಾರು, ನೀಲವಕ್ಕ ಅಲ್ಲ ನಿಂಗವಕ್ಕ ಬಂದಿಲ್ಲಲ್ಲ? ಬಂದ್ವಿ ಯವ್ವ ಮಲ್ಲಮ್ಮಕ್ಕ ಬಂದ್ವಿ. ನಾವು ಅದ ಮನೆ ತೆಗೆದಿತ್ತು ಮುಗ್ಸ್ಕೊಂಡ್ ಬರಕತ್ತಿದ್ವಿ, ಎಲ್ಲ ಶಾಸ್ತ್ರ ಮಾಡಿ ಹೋಗಿದ್ವಲ್ಲ ನಾವು, ಮತ್ತೆ ರೆಡಿ ಆಗ್ಬೇಕಲ್ಲ ಯವ್ವ, ಇನ್ನೇನು ಮುಹೂರ್ತದ ಹಂಗೆ ಇರಕತ್ತಾನ. ಆತಾತು ಜಲ್ದಿ ಹೋರಿ, ಸ್ವಲ್ಪ ನಮ್ಮ ಕಮಲ ನೋಡ್ರಿ ರೆಡಿ ಮಾಡ್ರಿ ಹೋರಿ ನೀವು ಸ್ವಲ್ಪ. ಅಲ್ಲ ನಿಮ್ಮ ಮಗಳ ಅದಳ ಚಂದಾಗಿ ರೆಡಿ ಮಾಡ್ಬೇಕಿಲ್ಲ, ಮತ್ತೆ ನಾವು ಬರತನ ಕಾಯಕತ್ತೀರೇನ? ಆಕಿ ಆಕಿ ರೆಡಿ ಆಗತ್ತಾಳ, ಆಕಿ ಸ್ವಲ್ಪ ದಗದ ಬೇರೆ ಕೊಟ್ಟಿನಿ ಅದಕ್ಕೆ. ಸರಿ ತಗ. ಅಲ್ಲ ಮುಂಜಾನೆಯಿಂದ ಆಕೆ ನೋಡ್ಕಾಗತ್ತೀನಿ, ಎಲ್ಲೋಗಳಂತಾನೆ ಗೊತ್ತಾಗಲ್ತಲ್ಲ. ಹ್ಞೂ ಅವರಪ್ಪಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಮುಂಜಾನೆಯಿಂದ ಊರೆಲ್ಲ ಮನೆಯೆಲ್ಲ ಹುಡುಕಾಡಿದ್ನಿ, ಎಲ್ಲೋಗಿಲ್ಲ ಗೊತ್ತಿಲ್ಲ. ಮಂದಿ ಬಂದವರೆಲ್ಲ ಕೇಳಕತ್ತಾರ, ಏನು ಮಾಡ್ಬೇಕು ನೋಡೋಣ ಏನಾಗುತ್ತಂತ. ಇನ್ನೊಂದು ಸ್ವಲ್ಪ ಹುಡುಕಿ ನೋಡ್ತೀನಿ, ಸಿಕ್ಕಿಲ್ಲ ಅಂದ್ರೆ ಮತ್ತೆ ಅವರಪ್ಪಗೆ ಹೇಳ್ತೀನಿ. ಏನು ಮಾಡೋದು, ಮದುವೆ ಮನೆ ಅವ್ರ ಇವ್ರಿಗೆ ಹೇಳಿ ಸುಮ್ಮನೆ ಗದ್ದಲ ಮಾಡೋದು ಬೇಡ ಅಂತ ಸುಮ್ಮನೆ ಇದೀನಿ. ಹ್ಞೂ ರಾತ್ರಿಯಿಂದನೂ ಕಾಣವಲ್ಲ ಅನ್ಸ್ತೈತಿ. ರಾತ್ರಿ ಏನಿದ್ಲು, ಎಲ್ಲಿ ಹೋದ್ಲು, ಏನಾಯ್ತು, ಏನು ಗದ್ದಲ ಮಾಡುತ್ತೇನೆ ಹುಡುಗಿ?